ನಾಳೆ ದಿನಾಂಕ 26ರಂದು ಮುಂಜಾನೆ 9 ಗಂಟೆಗೆ ನಮ್ಮ ಬಲಗೈ ಸಮುದಾಯದ ಎಲ್ಲ ನನ್ನ ದಲಿತ ಮುಖಂಡರು ಹಾಗೂ ಎಲ್ಲ ಗ್ರಾಮಗಳಿಂದ ಬರ್ತಕ್ಕಂಥ ಬಲಗೈ ಸಮುದಾಯದ ಬಂಧುಗಳು ಇವರೆಲ್ಲರೂ ಕೂಡಿಕೊಂಡು ನಾಳೆ ಬೆಳಗ್ಗೆ ನಾವು ರಾಯಬಾಗ ಬಾಬಾ ಸಾಹೇಬರ ಸ್ಟ್ಯಾಚ್ಯೂ ಮಾಲಾರ್ಪಣೆ ಮುಖಾಂತರ ನಾವು ಬೆಳಗಾವಿ ಚಿಕ್ಕೋಡಿ ಎಸಿ ಆಫೀಸ್ವರೆಗೆ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೆವು. ಯಾಕಪ್ಪ ಅಂದ್ರೆ ಮೊನ್ನೆ ನಡೆದಂಥ ನಾಗಮೋಹನ್ ದಾಸ್ ವರದಿ ಪರಿಷ್ಕರಣೆ ಮಾಡಬೇಕು. ಅಲ್ಲಿ ನಮ್ಗೆ ಲೋಪದೋಷಗಳು ಕಂಡು ಬಂದಾವ. ಆದ ಕಾರಣ ನಮ್ಗೆ 6-6 ಕೊಟ್ಟಿದ್ದಾರೆ. ನಮ್ಮ ಸಮುದಾಯ 37 ಪಾಯಿಂಟ್ 38 ಪಾಯಿಂಟ್
38 1,76,464.
38.40 ಇರ್ತದೆ. ಆದ ಕಾರಣ ಜನಸಂಖ್ಯೆ ಅನುಗುಣವಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ನಮ್ಗೆ ಮೀಸಲಾತಿಯನ್ನು ಕೊಡ್ತೀವಂತ ಹೇಳಿದರು. ಆದ್ರೆ ಯಾವುದೋ ಒಂದು ಒತ್ತಡಕ್ಕೆ ಅವರು ನಮ್ಗೆ 6-6 ಕೊಟ್ಟಿದ್ದಾರೆ. ಅದಕ್ಕೆ ನಮ್ಗೆ ವಿರೋಧ ಐತಿ ಅಂತ ಹೇಳಿ ನಾವು ಪಾದಯಾತ್ರೆಯನ್ನು ನಾಳೆ ಬೆಳಗ್ಗೆ 9 ಗಂಟೆಗೆ ಚಾಲನೆ ಮಾಡ್ತಾ ಇದ್ದೀವಿ ಚಿಕ್ಕೋಡಿ ಎಸಿ ಆಫೀಸ್ವರೆಗೆ.
ಹೆಸರೇನಂದ್ರೆ?
ನನ್ನ ಹೆಸರು ಉತ್ತಮ್ ವೀರಪ್ಪ ಕಾಂಬ್ಳೆ, ರಿಪಬ್ಲಿಕನ್ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಅಂದ್ರೆ ಒಳ ಮೀಸಲಾತಿಯ
ಹಾಂ, ಒಳ ಮೀಸಲಾತಿಯ ಒಂದು ಅಂಕಿ ಸಂಖ್ಯೆಯನ್ನು ಆಧಾರದ ಮೇಲೆ ಏನು ನಮ್ಮ ಘನ ಸರ್ಕಾರ ಆದೇಶ ಮಾಡಿದೆ 6-6 ಅಂತ, ಅದಕ್ಕೆ ನಮ್ಮದು ವಿರೋಧ ಇದೆ.
ಆಧಾರದ ಮೇಲೆ ಏನು ಮಾಡ್ಬೇಕು?
ನಮ್ಮ ಜನಸಂಖ್ಯೆ ಅನುಗುಣವಾಗಿ ನಮ್ಗೆ ಮೀಸಲಾತಿ 8ರಷ್ಟು ಮೀಸಲಾತಿಯನ್ನು ಕಲ್ಪಿಸಬೇಕು. ಕಲ್ಪಿಸದೇ ಇದ್ದಲ್ಲಿ ಮುಂದಿನ ದಿನಮಾನಗಳಲ್ಲಿ ನಾವು ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೀವಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಹೆಸರ ಮತ್ತು ಹೆಸರೇನಂದ್ರೆ?
ಉತ್ತಮ್ ವೀರಪ್ಪ ಕಾಂಬ್ಳೆ ಅಂದರೆ ರಿಪಬ್ಲಿಕನ್ ಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ನಿಮ್ಮ ಹೆಸರೇನಂದ್ರೆ?
ಮಲ್ಲೇಶ್ ಕುರ್ನೆ, ದಲಿತ ರಕ್ಷಣಾ ಹೋರಾಟ ಸಮಿತಿ ಜಿಲ್ಲಾಧ್ಯಕ್ಷರು, ಬೆಳಗಾವಿ.